ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮೆ. ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ವಿದೂಷಿ ಜಯಶ್ರೀ ಕುಮಾರಿ ಮಾತಾಡ್ತಿದ್ದೀನಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ಟಾಪಿಕ್ನಲ್ಲಿ ನಾವು ಹನ್ನೆರಡು ಮನೆಗಳ ಬಗ್ಗೆ ಮಾತಾಡೋಣ. ಅಂದರೆ ಜ್ಯೋತಿಷ್ಯದ ಪ್ರಕಾರ ಹನ್ನೆರಡು ಮನೆಗಳಿವೆ ಅಂತ ಲಾಸ್ಟ್ ಎಪಿಸೋಡ್ನಲ್ಲಿ ಎಲ್ಲ ಹೇಳಿದ್ದೀನಿ. ಸೊ ಇವತ್ತು ನಾವು ಆ ಹನ್ನೆರಡು ಮನೆಗಳ ಬಗ್ಗೆ ಮಾತಾಡೋಣ. ಸೊ ಮೇಷ ರಾಶಿಯಿಂದ ಮೀನ ರಾಶಿಯವರೆಗೆ ಹನ್ನೆರಡು ಮನೆಗಳಿವೆ ಅಂತ ನಾವು ಹೇಳ್ತೀವಿ, ನೋಡ್ತೀವಿ, ಎಲ್ರಿಗೂ ಗೊತ್ತು. ಇದು ಕಾಲಪುರುಷನ ಕುಂಡಲಿ ಅಂತ ಕರಿತೀವಿ ಇದನ್ನು. ಸೊ ಎಲ್ಲರೂ ರಾಶಿ ಭವಿಷ್ಯ, ರಾಶಿ, ಮೇಷರಾಶಿ, ವೃಷಭ ರಾಶಿ, ಹೀಗೆಲ್ಲ ಮೀನ ರಾಶಿಯವರೆಗೆ ಹನ್ನೆರಡು ರಾಶಿಗಳ ಬಗ್ಗೆ ಮಾತಾಡ್ತೀವಲ್ಲ. ಸೊ ರಾಶಿ ಅಂದರೆ ಏನು ಅಂತ ನೋಡೋಣ. ಸೊ ನಕ್ಷತ್ರಗಳ ಗುಂಪನ್ನು, ಒಂದು ಸಮೂಹವನ್ನು ಆಡು ಭಾಷೆಯಲ್ಲಿ ಹೇಳ್ತೀವಲ್ಲ ನಾವು, ಮಣ್ಣಿನ ರಾಶಿ, ಗುಡ್ಡೆ ಅಥವಾ ಹೊಯ್ಗೆ ರಾಶಿ, ಹೊಯ್ಗೆ ಗುಡ್ಡೆ ಅಂತ ಹೇಳ್ತೀವಲ್ಲ, ಅದೇ ರೀತಿ ನಕ್ಷತ್ರಗಳ ಒಂದು ಸಮೂಹ, ಗುಂಪು, ರಾಶಿ ಅಂತಿರುತ್ತಲ್ಲ, ಆ ಒಂದು ರಾಶಿಯನ್ನು ರಾಶಿ ಅಂತ ಕರಿತೀವಿ. ಆ ಗುಂಪನ್ನು ರಾಶಿ ಅಂತ ಕರಿತೀವಿ. ಅಂದರೆ ಒಂದು ಗುಡ್ಡೆ ಹಾಕಿದಾಗ ಒಂದು ರಾಶಿ ಗುಂಪು ಆಗುತ್ತಲ್ಲ, ಆ ಒಂದು ಗುಡ್ಡೆ ಥರ ಏನು ಕಾಣುತ್ತೆ, ಒಂದೊಂದು ರಾಶಿ ಥರ, ಒಂದೊಂದು ಸಮೂಹ ಥರ ಕಾಣುತ್ತಲ್ಲ, ಅವುಗಳನ್ನು ಹನ್ನೆರಡು ರಾಶಿಗಳನ್ನು, ಹನ್ನೆರಡು ಗುಂಪುಗಳನ್ನು ಹನ್ನೆರಡು ರಾಶಿ ಅಂತ ಕರಿತೀವಿ. ಅದನ್ನು ಹೆಸರು ಇಟ್ಟು ಒಂದೊಂದು ರಾಶಿಗೆ ಒಂದೊಂದು ಹೆಸರಿಡ್ತಾ ಅದು ಯಾವ ರೀತಿ ಕಾಣುತ್ತೆ ಅಂತ ನೋಡಿ ಅದಕ್ಕೆ ಹೆಸರಿಡ್ತಾ ನಮ್ಮ ಋಷಿಮುನಿಗಳು ಈ ಹನ್ನೆರಡು ಗುಂಪುಗಳಿಗೆ ಒಂದೊಂದು ಅದರ ಆಕಾರದ ಮುಖಾಂತರ ಒಂದೊಂದು ಗುಂಪಿಗೆ ಒಂದೊಂದು ಹೆಸರನ್ನು ಇಡ್ತಾ ಹೋಗ್ತಾರೆ. ಆ ಋಷಿಮುನಿಗಳಿಗೆ ಗೋಚಾರ ಆಗುತ್ತಲ್ಲ, ಸೊ ಆ ಆಧಾರದ ಮೇಲೆ ಅವರು ವಿಂಗಡಣೆ ಮಾಡ್ತಾ ಹೋಗ್ತಾರೆ. ಸೊ ಈ ಆಕಾರಗಳಿಗೆ ಒಂದೊಂದು ಹೆಸರು ಕೊಡ್ತಾ ಬರ್ತಾರಲ್ಲ. ಸೊ ಮೊದಲನೇ ಮನೆಗೆ ಮೇಷ ಅಂತ ಹೆಸರಿಟ್ರು, ಹಾಗೆ ಎರಡನೇ ಮನೆಗೆ ವೃಷಭ ಅಂತ ಇಟ್ಟರು, ಹಾಗೆ ಮೂರನೇ ಮನೆಗೆ ಮಿಥುನ, ಹಾಗೆ ನಾಲ್ಕನೇ ಮನೆಗೆ ಕರ್ಕಾಟಕ, ಐದನೇ ಮನೆಗೆ ಸಿಂಹ, ಆರನೇ ಮನೆಗೆ ಕನ್ಯಾ, ಏಳನೇ ಮನೆಗೆ ತುಲಾ, ಎಂಟನೇ ಮನೆಗೆ ವೃಶ್ಚಿಕ, ಒಂಬತ್ತನೇ ಮನೆಗೆ ಧನುರ್, ಹಾಗೆ ಹತ್ತನೇ ಮನೆಗೆ ಮಕರ, ಹನ್ನೊಂದನೇ ಮನೆಗೆ ಕುಂಭ, ಹಾಗೆ ಹನ್ನೆರಡನೇ ಮನೆಗೆ ಮೀನ. ಈ ಥರ ಹೆಸರಿಟ್ಕೊಂಡು ಅವುಗಳ ಆಕಾರದ ಆಧಾರದ ಮೇಲೆ ಹೆಸರಿಟ್ಕೊಂಡು ಹೋದರು. ಈ ಹನ್ನೆರಡು ನಕ್ಷತ್ರಗಳ ಹನ್ನೆರಡು ರಾಶಿಗಳ ಗುಂಪಿಗೆ ಹನ್ನೆರಡು ಹೆಸರಿನಿಂದ ಗುರುತಿಸಿದ್ರು ಅಂತ ನಾವು ನೋಡಿದ್ವಿ ಅಲ್ವಾ. ಹಾಗೆ ಅವುಗಳಿಗೆ ಒಂಬತ್ತು ಗ್ರಹಗಳನ್ನು ಹಂಚಿದ್ರು. ಒಂಬತ್ತು ಗ್ರಹಗಳ ಅಧಿಪತಿಯನ್ನಾಗಿ ಎಲ್ಲ ಗ್ರಹ ಒಂಬತ್ತು ಗ್ರಹಗಳನ್ನು ಹಂಚಿದ್ರು. ಅಂದರೆ ಒಂಬತ್ತು ಗ್ರಹಗಳ ಗ್ರಹಗಳನ್ನು ಅಧಿಪತಿಯಾಗಿ ಒಂದೊಂದು ರಾಶಿಗೆ ಒಂದೊಂದು ಅಧಿಪತಿಯಾಗಿ ಮಾಡಿದರು. ಸೊ ಹನ್ನೆರಡು ಮನೆ ಇದೆ, ಒಂಬತ್ತು ಗ್ರಹಗಳನ್ನು ಹೇಗೆ ಅಧಿಪತಿ ಮಾಡಿದರು, ಇನ್ನೂ ಉಳೀತಲ್ವಾ ಅಂತ ನಾವು ನೋಡ್ ನೋಡಿದಾಗ ಅಲ್ಲಿ ಕೆಲವೊಂದು ಮನೆಗೆ ಎರಡೆರಡು, ಕೆಲವೊಂದು ಗ್ರಹಗಳಿಗೆ ಎರಡೆರಡು ಮನೆ ಬರುತ್ತೆ. ಸೊ ಅದನ್ನು ನಾವು ನೋಡೋಣ. ಸೊ ಮೇಷರಾಶಿಗೆ ಕಾಲಪುರುಷನ ಒಂದನೇ ಮನೆಯಾದ ಮೇಷರಾಶಿಗೆ ಹಾಗೆ ವೃಶ್ಚಿಕ ರಾಶಿಗೆ ಕೂಡ ಮಂಗಳ ಅಧಿಪತಿ ಆಗ್ತಾನೆ. ಸೊ ಅದು ಮಂಗಳನ ಮನೆ ಆಯಿತು ಆ ಎರಡು ರಾಶಿಗಳು. ಹಾಗೆ ವೃಷಭ ಹಾಗೆ ತುಲಾ ರಾಶಿಗೆ ಶುಕ್ರ ಅಧಿಪತಿ ಆಗ್ತಾರೆ. ಸೊ ಆ ಎರಡು ಮನೆಗಳು ಅಲ್ಲಿ ಅಧಿಪತಿ ತಗೊಂಡ್ರು. ಹಾಗೆ ಮಿಥುನ ಹಾಗೆ ಕನ್ಯಾ ರಾಶಿಗೆ ಬುಧ ಆಗ್ತಾರೆ. ಸೊ ಬುಧನು ಅಲ್ಲಿ ಆಯಿತು. ಹಾಗೆ ಸಿಂಹ ರಾಶಿಗೆ ಸೂರ್ಯ ಅಧಿಪತಿ ಆಗ್ತಾರೆ, ಕರ್ಕಾಟಕ ರಾಶಿಗೆ ಚಂದ್ರ ಅಧಿಪತಿ ಆಗ್ತಾರೆ, ಹಾಗೆ ಮೀನ ಮತ್ತು ಧನು ರಾಶಿಗೆ ಗುರು ಅಧಿಪತಿ ಆಗ್ತಾರೆ, ಹಾಗೆ ಮಕರ ಮತ್ತು ಕುಂಭ ರಾಶಿಗೆ ಶನಿ ಅಧಿಪತಿ ಆಗ್ತಾರೆ. ಸೊ ಆ ರಾಶಿಗಳ ಗುಣಲಕ್ಷಣಗಳ ಆಧಾರದ ಮೇಲೆ ಗ್ರಹಗಳ ವಿಂಗಡಣೆ ಹಾಗೂ ಗ್ರಹಗಳ ಕಾರಕತ್ವದ ಆಧಾರದ ಮೇಲೆ ಜ್ಯೋತಿಷರು ರಾಶಿಫಲವನ್ನು ಹೇಳ್ತಾರೆ, ಹೇಳುವಂಥದ್ದು. ಹೇಗಿರ್ತಾರೆ ಮೇಷರಾಶಿಯವರು ಹೇಗಿರ್ತಾರೆ, ಹಾಗೆ ವೃಷಭ ರಾಶಿಯವರು ಹೇಗಿರ್ತಾರೆ, ಮೇಷದಿಂದ ಮೀನದವರೆಗೆ ಅವರ ಗುಣಲಕ್ಷಣಗಳ ಏನು, ಅವರು ಯಾವ ರೀತಿ ಇರ್ತಾರೆ, ಅವರ ನೇಚರ್ ಆಗಿರ್ಬೋದು, ಅವರ ಮನೋ ಮನಸ್ಥಿತಿ ಆಗಿರ್ಬೋದು, ಅವರ ಆಕಾರ ಆಗಿರ್ಬೋದು, ಇದೆಲ್ಲವನ್ನು ಅವರ ಕ್ರಿಯೆಗಳಿರ್ಬೋದು, ಕೆಲಸ ಕಾರ್ಯಗಳು, ಅವರ ಕಾರ್ಯಕ್ಷಮತೆ ಇರ್ಬೋದು, ಅವರ ಸಾಮರ್ಥ್ಯ ಇರ್ಬೋದು, ಇವುಗಳಲ್ಲೆಲ್ಲ ನೋಡಿ ನೋಡಿ ಈ ರಾಶಿಗಳ ಒಂದು ಹಾಗೆ ಆ ಗ್ರಹಗಳ ಯಾವ ಯಾವ ಮನೆಯಲ್ಲಿ ಯಾವ ಯಾವ ಗ್ರಹಗಳು ಕೂರುತ್ತೆ, ಹಾಗೆ ಅದರ ಅಧಿಪತಿಯ ಕಾರಕತ್ವದ ಆಧಾರದ ಮೇಲೆ ಕೂಡ ರಾಶಿಫಲವನ್ನು ಹೇಳೋದು ಹೀಗೆ. ಓಕೆ, ಇದು ಹನ್ನೆರಡು ಮನೆಗಳ ಬಗ್ಗೆ ಆಯಿತು. ಸೊ ಮೇಷದಿಂದ ಮೀನದವರೆಗೆ ಯಾವ ರೀತಿ ಕಾಲಪುರುಷನ ಕುಂಡಲಿ ಇದೆ, ಹಾಗೆ ಯಾವ ರೀತಿ ಮನೆಗಳಿಗೆ ಯಾರ್ಯಾರ ಅಧಿಪತಿ ಇದ್ದಾರೆ, ಹಾಗೆ ಯಾವ್ಯಾವ ರಾಶಿ ಇದೆ, ಇದನ್ನೆಲ್ಲ ನಾವು ನೋಡಿದ್ವಿ. ಓಕೆ, ಈ ದಿನದ ಈ ಟಾಪಿಕ್ಗೆ ಇಲ್ಲಿಗೆ ಮುಕ್ತಾಯ ಮಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.